ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಹಾರದಲ್ಲಿ ಕಾಂಗ್ರೆಸ್ಗೆ ಚುನಾವಣಾ ಆಯೋಗದಿಂದ ಬಹುದೊಡ್ಡ ಆಘಾತ. ಇದು ಕಾಂಗ್ರೆಸ್ಸು ಮತ್ತು RJD ಊಹಿಸದಂತ ಆಘಾತವ? ಹಾಗಾದ್ರೆ ಯಾಕೆಷ್ಟು ಶಾಕ್ಗೆ ಒಳಗಾಗಿದೆ ಕೈಪಡೆ ಮತ್ತು INDI ಕೂಟ ಬಿಹಾರದಲ್ಲಿ? ಎಲೆಕ್ಷನ್ಗೂ ಮುನ್ನವೇ ಇಷ್ಟು ದೊಡ್ಡ ಅರಗಿಸಿಕೊಳ್ಳಲಾರ್ದ ಆಘಾತವಾಯಿತು. ಬಿಜೆಪಿಗೆ ಈಗ ಭರ್ಜರಿ ಅಸ್ತ್ರ ಸಿಕ್ಕಂತಾಗಿದೆ. ಇದು ಒಂದು ಕಡೆ ಆದ್ರೆ, Rahul Gandhiಯವರ pad man strategy, sanitary pad ಅಸ್ತ್ರ ಈಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೈಗೆ ತಿರುಗುಬಾಣವಾಯ್ತಾ? ದೊಡ್ಡದೊಂದು ಎಡವಟ್ಟು ಮಾಡ್ಕೊಳ್ತಾ ಕೈಪಡೆ. ಮಹತ್ವದ ಬೆಳವಣಿಗೆ ಬಗ್ಗೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಿಹಾರದಲ್ಲಿ ಮಹಿಳಾ ವೋಟರ್ಸ್ ಸಂಖ್ಯೆ ಬಹಳ ದೊಡ್ಡ ಮಟ್ಟದಲ್ಲಿದೆ. ಅವರು ಅತ್ಯಂತ ನಿರ್ಣಾಯಕರಾಗಿದ್ದಾರೆ. ಬಿಹಾರದಲ್ಲಿ ಸೋಲು ಗೆಲುವನ್ನ ನಿರ್ಣಯಿಸುವವರಾಗಿದ್ದಾರೆ. ಹೇಳಿ ಕೇಳಿ ಈಗ ಬಹುತೇಕ ರಾಜ್ಯಗಳಲ್ಲಿ ಈ ಗ್ಯಾರಂಟಿ ಸ್ಕೀಮ್ಗಳು ಮಹಿಳೆಯರನ್ನೇ ಟಾರ್ಗೆಟ್ ಮಾಡ್ಕೊಂಡು ಯಾಕೆ ಡಿಸೈನ್ ಆಗ್ತವೆ ಎಲ್ಲ ಪಕ್ಷಗಳಿಂದ, ಅದನ್ನು ಗಮನಿಸಿದ್ದೀವಿ. ಅತ್ಯಂತ ನಿರ್ಣಾಯಕ ಆಗ್ತಾರೆ. ಅವ್ರು ತಗೊಳ್ಳೋ ನಿರ್ಧಾರ ಫ್ಯಾಮಿಲಿ ಈ ಥರ ಮತಗಳ ಮೇಲೂ ಪರಿಣಾಮ ಬೀರತ್ತೆ ಅನ್ನೋದು ಒಂದು ಕಡೆ. ಆದರೆ ಬಿಹಾರದಲ್ಲಂತೂ ಬಹಳ ನಿರ್ಣಾಯಕ ಮಹಿಳಾ ಮತಗಳು ದೊಡ್ಡ ಸಂಖ್ಯೆಯಲ್ಲಿರೋದು. ಈಗ ಆ ಮಹಿಳೆಯರ ವೋಟ್ ಬ್ಯಾಂಕ್ ವಿಚಾರದಲ್ಲಿ ದೊಡ್ಡ ಎಡವಟ್ಟು ಮಾಡಿಕೊಂಡ್ರ Rahul Gandhi ಅವರು ಅನ್ನೋದೊಂದು ಮಹತ್ವದ ಬೆಳವಣಿಗೆ ಆಗಿದೆ. 5 ಲಕ್ಷ ಮಹಿಳೆಯರಿಗೆ ಸ್ಯಾನಿಟರಿ ಪ್ಯಾಡ್ ಅನ್ನ ವಿತರಿಸುವಂಥ ಒಂದು ಬಿಗ್ ಸ್ಕೀಮ್ ಅನ್ನ ಹಾಕೊಂಡಿದೆ ಎಲೆಕ್ಷನ್ ಹೊತ್ತಲ್ಲಿ ಕಾಂಗ್ರೆಸ್ಸು. ಆ ಯೋಜನೆ ಒಳ್ಳೇದಿತ್ತೇನೋ, ಯಾಕಂದ್ರೆ ಹಳ್ಳಿಗಳಲ್ಲಿ ಒಂದು ಅರಿವು ಮೂಡಿಸುವಂಥದ್ದು, ಹೆಣ್ಣು ಮಕ್ಕಳಿಗೆ ಸ್ವಚ್ಛತೆಯ ಬಗ್ಗೆ, ಆರೋಗ್ಯದ ಬಗ್ಗೆ, ಪರ್ಸನಲ್ ಹೈಜಿನ್ ಬಗ್ಗೆ ಒಂದು ಅರಿವು ಮೂಡಿಸುವಂಥ ಒಂದು ಒಳ್ಳೆಯ ಸ್ಟೆಪ್ ಅಪ್ಪ ಅಂತ ಅಂದ್ಕೊಳ್ಬಹುದಿತ್ತು. 5 ಲಕ್ಷ ಮಹಿಳೆಯರನ್ನ ಟಾರ್ಗೆಟ್ ಮಾಡಿಕೊಂಡು ಈ ಒಂದು ಸ್ಕೀಮ್ನ ಅಡಿಯಲ್ಲಿ ಸ್ಯಾನಿಟರಿ ಪ್ಯಾಡ್ ಅವೇರ್ನೆಸ್ ಮೂಡಿಸ್ತಿದ್ದಾರೆ, ಮನೆ ಮನೆಗೂ ತಲುಪಿಸ್ತಿದ್ದಾರೆ, ಗುಡ್ ಸ್ಕೀಮ್ ಅಂತ ಅಂದ್ಕೊಳ್ಬಹುದಿತ್ತು. ಆದರೆ ಆ ಸ್ಯಾನಿಟರಿ ಪ್ಯಾಡ್ ಪ್ಯಾಕೆಟ್ ಮೇಲೆ ಏನು ಮಾಡಿಬಿಟ್ಟಿದ್ದಾರೆ ಅಂತ ಕೇಳಿದ್ರೆ, ಒಂದು ಕಡೆ Rahul Gandhiಯವರ ಫೋಟೋ, ಅದು ಕಾಂಟ್ರವರ್ಸಿ ಕಾರಣ ಆಗಿದೆ. ಸರಿ, ನೀವು ಸ್ಯಾನಿಟರಿ ಪ್ಯಾಡ್ ಮೇಲೆ Rahul Gandhiಯವರ ಫೋಟೋ ಹಾಕೋದು ಅವರ ಡಿಗ್ನಿಟಿಗೆ ಮಾಡ್ತಿರುವಂಥ ಅಪಮಾನ ಅಂತ ಅದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಆ ಸ್ಯಾನಿಟರಿ ಪ್ಯಾಡ್ ಮೇಲೇ 2,500 ಕೊಡ್ತೀವಿ ತಿಂಗಳಿಗೆ, ತಿಂಗಳಿಗೆ ನಾವು ಅವಶ್ಯಕತೆ ಇರುವಂಥ ಮಹಿಳೆಯರಿಗೆ, ಕಷ್ಟದಲ್ಲಿರುವಂಥ ಮಹಿಳೆಯರಿಗೆ 2,500 ಕೊಡೋ ಮೂಲಕ ನೆರವಾಗ್ತೀವಿ ಅಂತ ಬರೆದಿರೋದು. ಹಾಗಾದರೆ ಹೆಣ್ಣು ಮಕ್ಕಳ ಈ ಪರ್ಸನಲ್ ಹೈಜಿನ್ ಅನ್ನು ನೀವು ವ್ಯಾಪಾರವಾಗಿ ಮಾಡ್ಕೊಡ್ತಿದ್ದೀರಾ. ಅತ್ಯಂತ ಸೂಕ್ಷ್ಮವಾದಂತಹ ಹೆಣ್ಮಕ್ಳ ಗೌರವಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ನೀವು ವ್ಯಾಪಾರ ಮಾಡ್ತಿದ್ದೀರಾ ಅನ್ನುವಂಥ ಕಾಂಟ್ರವರ್ಸಿ ಈಗ ಸಿಡಿದಿರೋದು. ಆ ಪ್ಯಾಕೆಟ್ ನೋಡಿದ್ರೆ ಅರ್ಥ ಆಗುತ್ತೆ ನಿಮಗೆ. ಅದನ್ನ ಮನೆ ಮನೆಗೂ ಒಂದು ಸ್ಕೀಮ್ ಏನೋ ಒಂದು ಹೆಸರಿಟ್ಟು ತಲುಪಿಸಬಹುದಿತ್ತು, ಆದರೆ Rahul Gandhiಯವರ ಫೋಟೋ ಅದ್ರ ಮೇಲಿರೋದು ನಂಬರ್ 1 ಮಿಸ್ಟೇಕ್ ಅಂತ ಈಗ BJP ಹೆಣ್ಣು ಮಕ್ಕಳಿಗೆ ಅತ್ಯಂತ ದೊಡ್ಡ ಘೋರ ಅವಮಾನ ಮಾಡ್ತಿದ್ರ ಅಂತ ಮುಗಿ ಬೀಳ್ತಿರೋದು ಬಿಹಾರದಲ್ಲಿ. ಎರಡನೆಯದಾಗಿ, ನೀವು ಅದ್ರ ಮೇಲೆ ದುಡ್ಡು ಹಾಕ್ತೀರಾ, ಆ ಸ್ಯಾನಿಟರಿ ಪ್ಯಾಡ್ ಮೇಲೆ ಇಷ್ಟು ದುಡ್ಡು ಹಾಕ್ತೀವಿ ನಾವು ನಿಮ್ಮ ಅಕೌಂಟ್ಗೆ ಅಂತ ಬರೆದು ಕಳಿಸಿರೋದೇ ಅತಿ ದೊಡ್ಡ ಎಡವಟ್ಟು ಅನ್ನೋ ರೀತಿಯಲ್ಲಿ ಕಿಡಿ ಹೊತ್ತುಕೊಂಡಿದೆ ಬಿಹಾರ ಪಾಲಿಟಿಕ್ಸ್ ಅಲ್ಲಿ. ಈಗ ಸ್ಯಾನಿಟರಿ ಪ್ಯಾಡ್ ರಾಜಕಾರಣ ಜೋರಾಗಿರೋದು. ಈಗ ಸದ್ಯ ಕೆಲವು ವಿಡಿಯೋಗಳೆಲ್ಲ ಓಡಾಡ್ತಿದ್ದಾವೆ, BJP ಕಾರ್ಯಕರ್ತರು ಅವರು ಇವರು ಶೇರ್ ಮಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಪ್ಯಾಡ್ ಡಿಸ್ಟ್ರಿಬ್ಯೂಷನ್ ಬಗ್ಗೆ. ಬರೀ ಹೊರಗಡೆ ಪ್ಯಾಕೆಟ್ ಮೇಲಿದೆ ಅಂದ್ಕೊಂಡ್ರೆ ಧರಿಸುವಂತಹ ಪ್ಯಾಡ್ಗಳ ಮೇಲೆ Rahul Gandhiಯವರ ಮುಖ ಇದೆ ಅನ್ನೋದು ಕೂಡ ಕೆಲವರು ವಿಡಿಯೋ ಶೇರ್ ಮಾಡ್ತಿದ್ದಾರೆ. ಅದರ ಸತ್ಯಾಸತ್ಯತೆ ಇನ್ನೂ ಗೊತ್ತಾಗಬೇಕು, ಅದೇನು ಫೇಕ್ ವಿಡಿಯೋಸೋ ರಿಯಲ್ಲೋ ಅಂತ. ಆದರೆ ಹೊರಗಡೆ ಇರೋದ್ರ ಬಗ್ಗೆನೇ ಇಷ್ಟು ಕಾಂಟ್ರವರ್ಸಿ ಆಗಿರುವಾಗ ಒಳಗಡೆನೂ ಪ್ರಿಂಟ್ ಆಗಿದ್ರೆ ಮಾತ್ರ ಅದು ದೊಡ್ಡ ಏನು ಸೆಟ್ ಬ್ಯಾಕ್ ಆಗಬಹುದು ಕಾಂಗ್ರೆಸ್ಗೆ. ಈ ಅಸ್ತ್ರವೇ ತಿರುಗುಬಾಣವಾಗಬಹುದು. ನೋಡಿ, ಹೆಣ್ಣು ಮಕ್ಕಳು ನೀವು ಈ ರೀತಿ ಕೀಳಾಗಿ ನೋಡೋಕ್ಕೆ ಪ್ರಯತ್ನ ಪಡ್ತಿದ್ದೀರಾ, ಈ ರೀತಿಯಲ್ಲಿ ನೀವು ಹೆಣ್ಣು ಮಕ್ಕಳನ್ನ ನೋಡ್ತಿದ್ದೀರಾ, ಹೆಂಗ್ ಪಾಠ ಕಲಿಸ್ತಾರೆ ನೋಡಿ ನಿಮಗೆ ಅಂತ ಮುಗಿಬೀಳ್ತಿರೋದು BJP. ಈಗಾಗಲೇ nitishkumar ಅವರ ಸರ್ಕಾರ ಹೆಣ್ಣು ಮಕ್ಕಳ ಸುತ್ತವೇ ಹಲವಾರು ಯೋಜನೆಗಳನ್ನು ರೂಪಿಸಿ ಅದು ಯಶಸ್ವಿಯಾಗಿದೆ, ಆಲ್ರೆಡಿ ಫಲ ಕೊಟ್ಟಿದೆ. ಈಗ JDU NDA ಸರ್ಕಾರನೇ ಅಲ್ವಾ ಅಲ್ಲಿರೋದು. ನಾವು ಆಲ್ರೆಡಿ ಹೆಣ್ಣು ಮಕ್ಕಳಿಗೆ ಇಷ್ಟೆಲ್ಲ ಯೋಜನೆಯನ್ನ ತಲುಪಿಸಿರುವಾಗ ನೀವು ಬೇರೆ ಬಂದು ಹೆಣ್ಮಕ್ಳಿಗೆ ಅವಮಾನ ಮಾಡಿ ಅವರಿಂದ ಮತ ನಿರೀಕ್ಷಿಸೋದಕ್ಕೂ ಸಾಧ್ಯ ಇಲ್ಲ ಬಿಡಿ, ಸರಿಯಾಗಿ ಕೊಟ್ಟು ಕಳಿಸ್ತಾರೆ ಅಂತ BJP ಈಗ ಅಟ್ಯಾಕ್ ಮಾಡ್ತಿದೆ. ಬಿಹಾರ ರಾಜಕಾರಣದಲ್ಲಿ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿಕೊಂಡೇ ಸ್ಕೀಮ್ಗಳು ಬಹಳಷ್ಟಿದ್ದಾವೆ. ಫಾರ್ ಎಕ್ಸಾಂಪಲ್, ಮುಖ್ಯಮಂತ್ರಿ ಕನ್ಯಾ ಉತ್ಥಾನ ಯೋಜನೆ ಇರಬಹುದು, 94,100 ರೂಪಾಯಿ ಅವರು ಹುಟ್ಟದಾಗಿಂದ ಗ್ರಾಜುಯೇಷನ್ ತನಕ ಇನ್ಸ್ಟಾಲ್ಮೆಂಟ್ ಹಾಕೋದಿರಬಹುದು, ಮತ್ತು 2 ಕೋಟಿ ಮಹಿಳೆಯರನ್ನ ತಲುಪುವಂಥ ಮಹಿಳಾ ಸಂವಾದ್ ಕ್ಯಾಂಪೇನ್ ಇರಬಹುದು, ಮತ್ತು ಮಹಿಳೆಯರ ಬಿಸ್ನೆಸ್ ಉತ್ತೇಜಿಸೋದಿಕ್ಕೆ ಮಾಡಿದಂಥ ಟ್ರೇಡ್ ರಿಲೇಟೆಡ್ ಆಂಟ್ರಪ್ರಿನರ್ಶಿಪ್ ಇಂಪ್ರೂವ್ ಮಾಡೋದಕ್ಕೆ ಮಾಡಿದಂಥ ಸ್ಕೀಮ್ಗಳಿರಬಹುದು. ಇದೆಲ್ಲವೂ ಕೂಡ nitishkumar government ಅವರು ಯಾಕೆಷ್ಟು ಮಹಿಳೆಯರ ಸುತ್ತವೇ ಸ್ಕೀಮ್ಗಳನ್ನು ರೂಪಿಸಲಾಗಿದೆ ಅಂದರೆ ಅಲ್ಲಿ ಅಷ್ಟು ನಿರ್ಣಾಯಕ. ಅಂಥದ್ರಲ್ಲಿ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಮಹಿಳೆಯರನ್ನ ಸೆಳೆಯೋದಕ್ಕೆ ಹೋಗಿ ಕಾಂಗ್ರೆಸ್ಸು ಪ್ಯಾಡ್ ಮ್ಯಾನ್ ಸ್ಟ್ರಾಟಜಿ ಈಗ ಎಡವಟ್ಟು ಮಾಡ್ಕೊಳ್ತಾ ಅನ್ನೋದು ದೊಡ್ಡ ಚರ್ಚೆಗೆ ಗ್ರಾಸವಾಗಿರೋದು. ಅದು ಒಂದು ಕಡೆ. ಇನ್ನೊಂದು ಕಡೆ ಈಗ ಎಲೆಕ್ಷನ್ ಕಮಿಷನ್ ಅತಿ ದೊಡ್ಡ ಆಘಾತವನ್ನೇ ಕೊಡ್ತಾ ಕಾಂಗ್ರೆಸ್ಗೆ. ಏನದು, ನಿನ್ನೆ ಮೊನ್ನೆಯಿಂದ ನೋಡ್ತಿದ್ರಾ ನೀವು, 2.93 ಕೋಟಿ ಮತದಾರರ ಅಗತ್ಯ ದಾಖಲೆ ಸಲ್ಲಿಸಬೇಕು ಅಂತ ಈಗ ಸೂಚಿಸಿದೆ. ಇಷ್ಟು ಮತದಾರರ 2.93 ಕೋಟಿ ಮತದಾರರು ಅಗತ್ಯ ದಾಖಲೆ ಸಲ್ಲಿಸಬೇಕು ಅಂತ ಈಗ ಹೇಳಿದ್ಯಲ್ವಾ.
ಸಮಗ್ರ ಪರಿಷ್ಕರಣೆ ನಡೆಸ್ತಾ ಇದೆ ಈಗ ಚುನಾವಣಾ ಆಯೋಗ. ಎಲೆಕ್ಷನ್ ಇನ್ನೇನು ಬಂದೇ ಬಿಡ್ತು. ಈ ಹೊತ್ತಲ್ಲಿ ಸುಮಾರು ವರ್ಷಗಳ ಬಳಿಕ ಈಗ ಮತದಾರರ ಪಟ್ಟಿಯಲ್ಲಿ ಅಕ್ರಮ ಮತದಾರರಿಗೆ, ಅಂದ್ರೆ ಅಕ್ರಮವಾದ ಹೆಸರುಗಳಿಗೆ ಜಾಗ ಇರಬಾರ್ದು. ಯಾರೋ ವಲಸಿಗರು ಬರ್ತಾರೆ, ಇನ್ನೊಬ್ಬರ ಹೆಸರು ಸೇರಿಸಿರ್ತಾರೆ, ಇಂಥದ್ದೇನೇನೋ ಆಗಿರುತ್ತಲ್ಲ ವೋಟರ್ ಲಿಸ್ಟಲ್ಲಿ, ಆ ಗೋಲ್ಮಾಲನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡೋದಕ್ಕೆ ಸಮಗ್ರ ಮತದಾರರ ಪಟ್ಟಿಯ ಸಮಗ್ರ ಪರಿಷ್ಕರಣೆ ನಡೆಸ್ತಾ ಇದ್ದು, ರಾಜ್ಯದ ಒಟ್ಟು 7.89 ಕೋಟಿ ಮತದಾರರಿದ್ದಾರೆ. ಅದರಲ್ಲಿ 2.93 ಕೋಟಿ ಮತದಾರರು ತಮ್ಮ ಅರ್ಹತೆಯ ದಾಖಲೆ ಸಲ್ಲಿಸಿ ವೆರಿಫೈ ಮಾಡಲೇಬೇಕು ಅಂತ ಈಗ ಕಂಡೀಷನ್ ಹಾಕಿದೆ. ಇದರ ವಿರುದ್ಧ ಮುಗಿಬಿದ್ದಿರೋದು ಕಾಂಗ್ರೆಸ್ ಮತ್ತು ಇತರ ಪಕ್ಷಗಳು. ಯಾಕಂದ್ರೆ ನೀವು ಕೆಲವು ಮತದಾರರನ್ನ ಸರಿ ಇದ್ರೂ ಕೂಡ ತೆಗೆದು ಹಾಕೋಕ್ ಹೊರಟಿದ್ದೀರಿ ಅಂತ ಆಕ್ರೋಶ ಕಿಡಿಕಾರ್ತಿದ್ದಾರೆ. ಬಿಜೆಪಿ ಹೇಳ್ತಿರೋದೇನು, ಪಾಪ ಟೆನ್ಷನ್ ಆಗಿಬಿಟ್ಟಿದೆ, ಅಕ್ರಮ ಮತಗಳಿಂದ ಗೆಲ್ಲೋದಿಕ್ಕೆ ಹೊರಟಿದ್ದ ಕಾಂಗ್ರೆಸ್ಗೆ, ಇಲ್ಲಿಗಲ್ ವೋಟರ್ಸ್ ಅನ್ನೆಲ್ಲ ಸೇರಿಸ್ಕೊಂಡಿದ್ದ ಕಾಂಗ್ರೆಸ್ಗೆ ಈಗ ಪರಿಷ್ಕರಣೆ ಆಗತ್ತಲ್ಲ ಪಟ್ಟಿ, ತಾವು ಅಧಿಕಾರದಲ್ಲಿದ್ದಾಗ ಮಾಡಿದಂಥ ಎಡವಟ್ಟು ಬಠ ಬಯಲಾಗುತ್ತಲ್ಲ, ನಮಗೆ ಗೆಲ್ಲೋಕ್ಕಾಗಲ್ವಲ್ಲ ಅಂತ ನಡುಕ ಹುಟ್ಟಿಸಿದೆ. ಮತದಾರರು ಈಗ ದಾಖಲೆಯನ್ನ ಸಲ್ಲಿಸಬೇಕಾಗಿದೆ. ನಿಗದಿತ ಅರ್ಜಿ ನಮೂನೆಯ ಜೊತೆಗೆ ಹೆಚ್ಚುವರಿ ದಾಖಲೆಗಳನ್ನು ಸಲ್ಲಿಸಬೇಕು ಅಂತ ಆಯೋಗ ಸ್ಪಷ್ಟಪಡಿಸಿದೆ. ಮನೆ ಮನೆಗೂ ಹೋಗಿ ಈಗ ಈ ಕೆಲಸ ಆಗತ್ತೆ. ಸೊ ಕಾಂಗ್ರೆಸ್ ಪಾಪ ನಕಲಿ ಮತದಾರರನ್ನ ರಕ್ಷಿಸೋದಿಕ್ಕೆ ಯಾವ ಥರ ಹೆಣಗಾಡ್ತಿದೆ, ನಕಲಿ ಮತದಾರರನ್ನ ಕಿತ್ತು ಬಿಸಾಕ್ತಾರೆ ಅಂತ ಈ ಥರ ಶೇಕ್ ಆಗ್ಬಿಟ್ಟಿದ್ಯಾ, ಎಲೆಕ್ಷನ್ ಸೋಲು ಖಚಿತ ಅನ್ನುವಂತಹ ಭಯದಲ್ಲಿ ಬೆವರ್ತಾ ಇದೆ ಕಾಂಗ್ರೆಸ್ ಅಂತ ಅಟ್ಯಾಕ್ ಮಾಡ್ತಿದೆ ಬಿಜೆಪಿ. ನಕಲಿ ಮತದಾರರು ಹೋದ್ರೆ ನಿಮ್ಗೇನ್ರಿ ಸಮಸ್ಯೆ ಅಂತ ಅಟ್ಯಾಕ್ ಮಾಡ್ತಿರೋದು. ರಾಜ್ಯದ ಮತದಾರರ ಪಟ್ಟಿ ವಿಶೇಷ ತೀವ್ರ ಪರಿಷ್ಕರಣೆ ಅಂತ ಇದನ್ನು ಕರೆಯಲಾಗ್ತಿದೆ. ಅವರ ಅಂದ್ರೆ ಎಲ್ಲ ರೀತಿಯ ಪಾರದರ್ಶಕತೆಯನ್ನು ಖಚಿತಪಡಿಸೋದು, ಅನರ್ಹ ಮತದಾರರನ್ನ ಹೊರಗಿಡೋ ಗುರಿಯನ್ನ ಇದು ಹೊಂದಿದೆ, ಈ ಒಂದು ಪ್ರಕ್ರಿಯೆ ಹೊಂದಿದೆ. ಅಕ್ರಮ ವಲಸಿಗರು, ವಿದೇಶದಿಂದ ಬಂದಿರೋ ಅಕ್ರಮ ವಲಸಿಗರು ಮತ್ತು ಸಾವುಗಳನ್ನ ವರದಿ ಅಂದ್ರೆ ಅದನ್ನ ಕರೆಕ್ಟಾಗಿ ಅಪ್ಡೇಟ್ ಮಾಡಿರಲ್ಲ. ಹಾಗೆ ನಗರೀಕರಣ, ತ್ವರಿತವಾಗಿ ನಗರೀಕರಣ, ವಲಸೆ ಇನ್ನಿತರ ವಿಚಾರಗಳಿಂದಾಗಿ ಅಲ್ಲಿ ಸಮಸ್ಯೆ ಆಗಿರಬಹುದು. ಮತದಾರ ಪಟ್ಟಿಯಲ್ಲಿ ಅಕ್ರಮ ಅಥವಾ ವ್ಯಾಲಿಡ್ ಇಲ್ಲದಂತಹ ಹೆಸರುಗಳಿರಬಹುದು. ಅದನ್ನೆಲ್ಲ ಸರಿಪಡಿಸೋದಿಕ್ಕೆ ಈಗ ಮುಂದಾಗಿರೋದು ಚುನಾವಣಾ ಆಯೋಗ. ಮನೆ ಮನೆ ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಮತದಾರ ಅರ್ಹತೆ ಅನರ್ಹತೆಗೆ ಕಾರಣ ನಿಬಂಧನೆ ಕಟ್ಟುನಿಟ್ಟಾಗಿ ಅನುಸರಿಸ್ತಾ ಇದೆ ಚುನಾವಣಾ ಆಯೋಗ. ಮತ್ತೆ ಯಾರಾದ್ರೂ ಮನೆ ನಾವು ಇವ್ರು ಹೋದಾಗ ಇಲ್ಲ ಅಂದ್ರೆ ಪುನರ್ ಪರಿಶೀಲನೆ ಮಾಡಿ ಅಷ್ಟು ಅಚ್ಚುಕಟ್ಟಾಗಿ ಮಾಡೋದಿಕ್ಕೆ ಈಗ ಸೂಚನೆಗೆ ಬಂದಿದೆ. ಆ ಪ್ರಾಸೆಸ್ ಶುರುವಾಗಿದೆ, ಪಕ್ಷಗಳನ್ನು ಇನ್ವಾಲ್ವ್ ಮಾಡಿಕೊಂಡೇ ಶುರುವಾಗಿದೆ. ಹಾಗಿದ್ದೂ ಕೂಡ ಕಾಂಗ್ರೆಸ್ಸು, RJD ಯಾಕೆ ಬಾಯ್ ಬಡ್ಕೊಳ್ತಿರೋದು, ಯಾಕೆ ಇಷ್ಟು ಶೇಕ್ ಆಗ್ತಿದ್ದೀರಾ, ಬಿಹಾರದಲ್ಲಿ ಸೋಲು ಖಚಿತ ಅನ್ನೋ ಭಯವ ಅಂತ ಈಗ ಬಿಜೆಪಿ ಪ್ರಶ್ನೆ ಮಾಡ್ತಿದೆ ಕಾಂಗ್ರೆಸ್ ಅನ್ನ, RJDಯನ್ನ. ಈಗ ಏನ್ ಹೇಳ್ತಿದ್ದಾರೆ ಕಾಂಗ್ರೆಸ್ನವರು, RJD ಅವರು ಅಂತ ಕೇಳಿದ್ರೆ, NRC ಅನ್ನ ಈ ರೂಪದಲ್ಲಿ ಬ್ಯಾಕ್ ಡೋರ್ ಇಂದ ಪುಷ್ ಮಾಡ್ತಿದೆ ಬಿಜೆಪಿ ಅಂತ, ಎಲೆಕ್ಷನ್ ಕಮಿಷನ್ ಮೂಲಕ ಹಿಂಗ್ ಮಾಡಿಸ್ತಿದೆ ಅಂತ ಆರೋಪ ಮಾಡ್ತಿರೋದು. ಅಂದ್ರೆ ವಿಶೇಷವಾಗಿ ಇಲ್ಲಿ ಪರಿಶೀಲನೆ ನಡೀತಿರೋದು, ಪರಿಷ್ಕರಣೆ ನಡೀತಿರೋದು ವಿದೇಶಿ ಅಕ್ರಮ ವಲಸಿಗರು ಅವರು ಇವ್ರನ್ನ ಟಾರ್ಗೆಟ್ ಮಾಡಿಕೊಂಡು ಸೊ NRC ಮಾಡ್ತಿದೆ ಬೇರೆ ರೂಪದಲ್ಲಿ ಅನ್ನೋ ರೀತಿಯಲ್ಲೂ ಕೂಡ ವಾಗ್ದಾಳಿ ನಡೆಸ್ತಿದ್ದಾರೆ. ಸೊ ಬಿಹಾರ ಚುನಾವಣೆ ಮುನ್ನವೇ ಈಗ 2 ತಿಂಗಳ ಹಿಂದೆನೆ Rahulgandhi ಅವರು ಇಲ್ಲೂ ಎಲೆಕ್ಷನ್ ಕಮಿಷನ್ ಗೋಲ್ಮಾಲು, EVM ಇಂದಾನೆ BJP ಗೆಲ್ಲತ್ತೆ ಅಂತ ಚುನಾವಣೆಗೂ ಮುನ್ನ BJP ಗೆಲ್ಲತ್ತೆ ಅನ್ನೋ ರೀತಿ ಭವಿಷ್ಯ ನೋಡ್ತಿದ್ರು Rahulgandhi ಅವರು. ಅಂದ್ರೆ ಇವ್ರು ಗೋಲ್ಮಾಲ್ ಮಾಡಿ ಗೆಲ್ತಾರೆ ಅನ್ನೋ ರೀತಿಯಲ್ಲಿ ಆಕ್ರೋಶ ಹೊರಹಾಕಿದ್ರು. ಅಂಥದ್ರಲ್ಲಿ ಈಗ ಎಲೆಕ್ಷನ್ ಕಮಿಷನ್ ಈ ಸ್ಟೆಪ್ ತಗೊಂಡಿರೋದು ಮಾತ್ರ ಅವರ ಕಣ್ಣು ಕೆಂಪು ಮಾಡ್ತಾ ಇದೆ. ಕಾಂಗ್ರೆಸ್ಸು ಮತ್ತು INDI ಕೂಟದ ಪಕ್ಷಗಳು ತೀವ್ರ ಆಕ್ಷೇಪ ಹೊರಹಾಕ್ತಿರೋದು, ಇವ್ರು ಗೋಲ್ಮಾಲ್ ಮಾಡೋಕೆ ಇದನ್ನು ಮಾಡ್ತಿದ್ದಾರೆ, ಅರ್ಹರನ್ನೂ ಕೂಡ ಗೋಲ್ಮಾಲ್ ಮಾಡಿ ಹೊರಗಿಟ್ಟು ಎಲೆಕ್ಷನ್ ಗೆಲ್ಲೋದಕ್ಕೋಸ್ಕರ ಈಗಲೇ ಶುರುವಾಗ್ಬಿಟ್ಟಿದೆ ಇವರ ಕೆಲಸ ಅಂತ ಈಗ ಅಟ್ಯಾಕ್ ಮಾಡ್ತಿದ್ದಾರೆ. ಸೊ ಎಲೆಕ್ಷನ್ ಡೇಟ್ ಬೇರೆ ಅನೌನ್ಸ್ ಆಗಿದೆ. ಈಗ ಬಹಳ ತೀವ್ರ ಸ್ವರೂಪದಲ್ಲಿ ಪಕ್ಷಗಳ ಹಣಾಹಣಿಗೆ ಸಾಕ್ಷಿ ಆಗ್ತಿದೆ ಬಿಹಾರದ ಅಖಾಡ. ಈ ಟೈಮಲ್ಲಿ ಕಾಂಗ್ರೆಸ್ಗೆ ಮೊದಲ ಆಘಾತವ ಹಾಗಾದ್ರೆ ಈ ಪಟ್ಟಿ ಪರಿಷ್ಕರಣೆ? ಅವರೇ ಹೇಳ್ಕೊಳ್ತಿರೋ ಪ್ರಕಾರ ಇದು ತಪ್ಪು, ಏನೋ ಗೋಲ್ಮಾಲ್ ಮಾಡಿ ಗೆಲ್ಲೋದಕ್ಕೆ ಹೊರಟಿದೆ ಅಂತ ಹೇಳ್ತಿರೋ ಪ್ರಕಾರ ಕಾಂಗ್ರೆಸ್ಗಿದು ಚುನಾವಣಾ ಆಯೋಗ ಕೊಡ್ತಿರುವಂಥ ಬಹುದೊಡ್ಡ ಆಘಾತವ ಅಂತ ಅನಿಸ್ತಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.